ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ. ಅಯ್ಯೋ,
ಆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನು ಚಿನ್ನ ನೋಡು, ನಿನ್ನೆ ಎಲ್ಲ ನಿನ್ನೆ ಎಲ್ಲ ಹಬ್ಬ ಎಲ್ಲ ಮಾಡಿ ಇಲ್ಲಿ ಊಟಕ್ಕೆ ಹಾಕಿದ್ರು. ಈಗ ಕೆಳಗಡೆ ಇಳಿಸ್ಬೇಕು ಟೇಬಲ್ನ. ಮೆಟ್ಲಿಂದ ಇಳ್ಕೊಂಡು ಇಳ್ಕೊಂಡು ಹೋಗಿ ತಗೊಂಡೋಗೋ ತನಕ ಲೇಟ್ ಆಯ್ತು. ಅದಕ್ಕೆ ಇಲ್ಲೇ ಮೇಲ್ಗಡೆ ಹಗ್ಗ ಕಟ್ಬಿಟ್ಟು ಇಳಿಸ್ತಾ ಇದೀವಿ ನೋಡಿ.
ಮುಗೀತಾ
ಏನು ಇನ್ನೂ ಆಯ್ತು ಎರಡು.
ಟೇಬಲ್?
ಫುಲ್ ಬಿಸಿಲು, ಫುಲ್ ಬೆವರು ಚಿನ್ನ,
ಹ್ಮ್.
ಫುಲ್ ಬೆವ್ತೋಗಿದ್ದೀನಿ. ಹಬ್ಬ ಒಂಥರ ಖುಷಿ. ಹಬ್ಬ ಆದಮೇಲೆ ನೋಡಿ ಈಗ ಇವೆಲ್ಲ ತಲುಪಿಸ್ಬೇಕು. ಶಾಮಿಯಾನ ಎಲ್ಲ ಹಾಕ್ಸಿದ್ರಲ್ಲ, ಅಂದರೆ ಅವ್ರು ಬಂದು ಬಿಚ್ಕೊಂಡು ಹೋಯ್ತಾರೆ. ಪಾಪ ನಮ್ಮದು ಎರಡನೇ ಫ್ಲೋರ್ ಇರೋದ್ರಿಂದ ಇವೆಲ್ಲ ನಾವು ಅವ್ರಿಗೆ ಇಳಿಸ್ಕೊಟ್ರೆ ತಗೊಂಡು ಹೋಗ್ತಾರೆ. ತುಂಬ ಜಾಗ ಇಕ್ಕಟ್ಟು, ಕೆಳಗಡೆಯಿಂದ ಹೋಗಿ ಎತ್ಕೊಂಡು ಬಂದು ಇಲ್ಲಿ ಮಡ್ಗೋಕ್ಕಿಂತ ಇದು ಸ್ವಲ್ಪ ನಮ್ಗೆ ಈಸಿ ಅನ್ನಿಸ್ತು. ಅದರಿಂದ ಇಲ್ಲೇ ಇಳಿಸ್ಕೊತಾ ಇದ್ದೀವಿ ಟೇಬಲೆಲ್ಲ. ಇದು ಚೇರ್ಗಳು ಐತೆ, ಇನ್ನು ಇದನ್ನೆಲ್ಲ ಇಳಿಸ್ಬೇಕು. ಇನ್ನು ಅದೆಲ್ಲ ಶಾಮಿಯಾನ ಅವ್ರು ಬಂದು ಇಳಿಸ್ಕೊತಾರೆ. ಚೆನ್ನಾಗಿ ಹಬ್ಬ ಆಯಿತು, ಭಾರಿ ಹಬ್ಬ. ಎಲ್ಲ ನೆಂಟರುಗಳು ಸ್ನೇಹಿತರು ಎಲ್ಲ ಬಂದಿದ್ದರು, ಎಲ್ಲ ಎಂಜಾಯ್ ಮಾಡಿದ್ರು. ಎಲ್ಲ ಬಂದು ಖುಷಿಯಾಗಿ ಊಟ ಮಾಡ್ಕೊಂಡು ಹೋದರು. ಫಸ್ಟು ನೀಟಾಗಿ ಹಗ್ಗನ ಕಟ್ಕೋಬೇಕು. ಇದರ ಒಳಗಡೆ ಸೇರಿಸಿ ಇದಕ್ಕೆ ಇದು ಓಪನ್ ಆಗಿಬಿಡುತ್ತೆ, ಅದಕ್ಕೆ ತಂತಿನ ಒಂಚೂರು ಕಟ್ಕೊಂಡು ಈ ಕಡೆಗೊಂದು ಮತ್ತು ಈ ಕಡೆಗೊಂದು. ಅಂದರೆ ಮೇಲ್ಗಡೆ ನಾನು ಬಿಟ್ಬಿಟ್ಟು ನೀಟಾಗಿ ಕೆಳಗಡೆ ಇಳಿಸಿದ್ರೆ ಕೆಳಗಡೆ ನನ್ನ ತಮ್ಮ ಅವನೇ, ಅವನು ಇಳಿಸ್ಕೊತಾನೆ. ಯಾಕ ಒಳ್ಳೆ ಪೈಲ್ವಾನ್ ಥರ ಇಲ್ವಾ? ಬ್ಯಾಟ್ಗೆ ತಿನ್ಬಿಟ್ಟಿದ್ರು. ಬೆವರು ಸುರಿಸಿ ಕೆಲಸ ಮಾಡ್ತಾ ಇದ್ದೀವಿ, ಶ್ರಮಜೀವಿಗಳು ನಾವು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಎಲ್ಲ ಒಟ್ಟು ಒಂಬತ್ತು ಟೇಬಲ್ ಇತ್ತು. ಲಾಸ್ಟ್ ಇನ್ನೊಂದೇ ಲಾಸ್ಟ್ ಟೇಬಲು. ಅದಾದಮೇಲೆ ಈ ಚೇರ್ಗಳು ಇಳಿಸ್ಬೇಕು. ನೋಡ್ಕೊಳ್ಳಿ, ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ. ಅಯ್ಯೋ ಬಿಡೋ. ಹಾಂ, ಈಗ ಚೇರ್ಗಳು ಕಟ್ಕೋಬೇಕು. ಹ್ಞೂ ಐದೈದು ಚೇರು, ಒಂದು ಎರಡು ಮೂರು ನಾಲ್ಕು ಐದು, ಐದೈದು ಚೇರ್ ಬಿಗಿಯಾಗಿ ಗಂಟಾಗಿ ಕಟ್ಕೊಂಡ್ರೆ ಇಳ್ಸೋಕೆ ಈಸಿ ಐತೆ. ನಾವು ಕಟ್ಟಿರೋ ಚೇರ್ ಸ್ವಲ್ಪ ಈಸಿ, ಪರವಾಗಿಲ್ಲ. ಈ ಟೇಬಲ್ಗಳು ಸಿಕ್ಕಾಪಟ್ಟೆ ತೂಕ ಐತೆ ಟೇಬಲು, ಕಟ್ಟಿ ಅದು ಇಳಿಯೋಕೆ ತನಕ ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಚೇರು ಸ್ವಲ್ಪ ಪರವಾಗಿಲ್ಲ, ಐದು ಚೇರ್ ಹಾಕಿದ್ದೀನಿ, ಆರಾಮಾಗಿ ಇಳಿಸ್ಕೋಬೋದು. ಟೇಬಲ್ದೇ ಸ್ವಲ್ಪ ರಿಸ್ಕ್ ಆಯ್ತಿದ್ದು.
ಹಾಂ, ಅವು ಪದ್ಮಂದು.
ಸ್ವಲ್ಪ ಅದು
ಏ ಸಾಕು, ತಿಂಗ್ಳಿಗೆ ಐದು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಬಾಡಿಗೆ ಬರ್ತದೆ.
ಸೂರ್ಯ ಎತ್ಬಿಟ್ಟಿದ್ ಬರೋಣ ಎಳಿಲೆ ಬೇಡ ಬೇಡ.
ಪದ್ದೊಂದು ಅಂಗಡೀಲಿ.
ಎಷ್ಟು? ಮೂವತ್ತು ಚೇರು, ಐದೈದು ಚೇರು ಅಂದರೆ ಆರು ಸಲ ಆರು ಸಲ ಕಟ್ಟಿ ಎಳಿಸ್ಬಿಟ್ರೆ ಫಿನಿಶು. ಇನ್ನೇನಂದರೆ ಅದು ಅವ್ರು ಬಂದು ಬಿಚ್ಚಬೇಕಷ್ಟೇ, ಶಾಮಿ ಅನ್ನೋದು. ಅವ್ರು ಬಂದು ಬಿಚ್ಚಿದ ಮೇಲೆ ಅದೊಂದು ಇಳಿಸ್ಕೊಡೋದು ಅಷ್ಟೇ. ನೋಡಿ ಸ್ನೇಹಿತರೆ, ಹಬ್ಬ ಮಾಡಿ ನೋಡಿ ಅದ್ರ ನಾಳೆ ಎಷ್ಟು ಕೆಲಸಗಳಿರುತ್ತೆ ಅಂತ. ಹಬ್ಬ ಆದಮೇಲೂ ಅದ್ರ ನಾಳೆ ಹಬ್ಬಕ್ಕಿಂದಲೂ ದಿನ ಏನೇನು ತರಬೇಕು ಮಾಡಬೇಕು ಆ ಟೆನ್ಷನ್ನು. ಈಗ ಎಲ್ಲ ಹಬ್ಬ ಆದಮೇಲೆ ನೋಡಿ ಈ ಥರ ಕೆಲಸಗಳು ಎಲ್ಲ ಫಿನಿಶ್. ಇವೆಲ್ಲ ಆದಮೇಲೆ ಫುಲ್ ರಿಲೀಫು, ಇವತ್ತು ಫುಲ್ ರೆಸ್ಟು ಅಲ್ಲ ಚಿನ್ನ. ನನ್ನ ಮಗ ವಿಡಿಯೋ ಮಾಡ್ತಾ ಸಪೋರ್ಟ್ ಮಾಡ್ತಾವನೆ. ಹಾಯ್.
ಮಳೆ ಬರಲೇ ಅಲ್ವಲ್ಲ, ಮಳೆ ಇವತ್ತು ಬರಲಿ.
ನೀರು ಯುಗಾದಿನೇ ಹೋಯ್ತಾವಲ್ಲ.
ನಿನ್ನೆ ಬಂದಿದ್ರೆ ಇಷ್ಟ ಇಳಿಸಾಗ್ಬಿಡೋದು.
ಎಲ್ಲ ತ್ಯಾವ ಬಿಡೋದು ಈಗ.
ಹಾಂ,
ನಿಧಾನ ನಿಧಾನ ಈತ ಬನ್ನಿ.
ಇನ್ನೂ ಇನ್ನೊಂದು
ಎಲ್ಲ ಇಳಿಸಾಯ್ತು ಫುಲ್ ಎಲ್ಲ ಚೇರು ಟೇಬಲು ಎಲ್ಲನೂ ನೋಡಿ. ಇದೇ ಹಗ್ಗ, ಈ ಹಗ್ಗದಿಂದ ನೀಟಾಗಿ ಇಳಿಸ್ತು. ಹಬ್ಬ ಎಲ್ಲ ಚೆನ್ನಾಗಾಯಿತು. ತುಂಬ ಜನ ಸ್ನೇಹಿತರು ಮತ್ತು ನಮ್ಮ ರಿಲೇಷನ್ಗಳೆಲ್ಲ ಬಂದಿದ್ದರು.
ಇಳಿಸ್ಬಿಡಿ ಟೇಬಲ್ನ. ನಮ್ದು ವಿಡಿಯೋ ಮಾಡ್ಬೇಕಾ? ಮಾಡಪ್ಪ ಆಯ್ತು. ನಿನ್ನ ಆಸೆನಕ ಸಾಮಾನ್ಯ ಎಲ್ಲ ಮಾಡು. ಹಾಂ, ನಿಮ್ಮದು ಶಾಮಿಯಾನ, ನಮ್ಮ ಶಾಮಿಯಾನಗಳೆಲ್ಲ ಮಾಡು.
ಹ್ಮ್ ಹ್ಮ್.
ಕೆಳಗೆ ಕಣ್ದು ನೋಡಿ, ಇಲ್ಲ ಅದನ್ನ ಇಲ್ಲಿ ಸೇರ್ತೀನಿ, ಇಲ್ಲಿ ಇಲ್ಲದಲ್ಲ.
ಹ್ಞೂ ಸುಮ್ಮನೆ ಗಂಟೆ.
ಏನೋ ನಾನೊಬ್ಬನೇ ಈ ಥರ ಕೆಲಸ ಮಾಡೋದು, ಶ್ರಮ ಪಡ್ತಿರೋದು ಅನ್ನೋ ಥರ ನಿಮಗೆ ತೋರಿಸಿದ್ದೀನಿ. ಆದರೆ ಸ್ನೇಹಿತರೆ, ಹಬ್ಬ ಆದಮೇಲೆ ಈ ಥರ ಕೆಲಸ ಇರುತ್ತೆ ಅಂತ ಸುಮ್ಮನೆ ಹಾಗೆ ಮಾಡಿದೆ ಅಷ್ಟೇ. ಅಂದರೆ ನಮ್ಮದು ಮೇಲ್ಗಡೆ ಇರೋದ್ರಿಂದ ಮೇಲ್ಗಡೆಯಿಂದ ಕೆಳಗಡೆ ಇಳಿಸೋಕೆ ಯಾವ ಥರ ಇಳಿಸ್ತು ಅನ್ನೋದನ್ನು ಸುಮ್ಮನೆ ವೀಡಿಯೋ ಮಾಡಿ ತೋರಿಸ್ದೆ. ಅಂದರೆ ಪ್ರತಿದಿನ ಶ್ರಮಜೀವಿಗಳು ತುಂಬ ಶ್ರಮ ಪಡ್ತಿರ್ತಾರೆ, ಅವ್ರ ಮುಂದೆ ನಂದೇನೂ ಅಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.